ಎಜುಕೇಶ್ನಲ್ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಇದೆ ನಮ್ಮದು ಮುಖ್ಯ ಉದ್ದೇಶ ನಿರುದ್ಯೋಗಿಗಳಿಗೆ ತರಬೇತಿಗಳನ್ನು ಕೊಟ್ಟು ಮತ್ತು ಅವರಿಗೆ ಮಲ್ಟಿ ನ್ಯಾಷನಲ್ ಕಂಪನಿಗಳಲ್ಲಿ ಅವಕಾಶಗಳನ್ನು ಸೃಷ್ಟಿಸ್ತೀವಿ ಸೊ ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಸಂಸ್ಥೆಯ ರಾಜಿ ಕಂಪ್ಯೂಟರ್ ಸಂಸ್ಥೆಯ ಸ್ಥಾಪಕರಾದ ರಘು ಕೋಡೆ ಅವರಿಗೆ ನಾವು ಈ ಪ್ರಸ್ ಮೀಟ್ ಮುಖ್ಯ ಕಾರಣ ಏನಂದ್ರೆ ನಿಮ್ಗೆಲ್ಲ ಪ್ರೆಸ್ ಮೀಟ್ ನೋಡಿಕೊಂಡಿರೋ ಮೂಲಕ ನಾವೇನಂದ್ರೆ ಇದು ಎಂಟರ್ ದ ಪ್ರೈಡ್ ಆಫ್ ಕರ್ನಾಟಕ ಅಂತ ಎನಿ ಲಾಜಿಕ್ ಕಂಪ್ಯೂಟರ್ ಸೆಂಟರ್ ಧಾರವಾಡ ನಮ್ಮ ವಿದ್ಯಾಕಾಶದಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಥೆಯನ್ನು ಅವರು ಆಯ್ಕೆ ಮಾಡಿ ದ ಪ್ರೈಡ್ ಆಫ್ ಕರ್ನಾಟಕ ಅಂತ ಅವಾರ್ಡ್ ಕೊಟ್ಟಿದ್ದಾರೆ ಆ ಅವಾರ್ಡ್ ನಮ್ಗೆ ಬಹಳ ಖುಷಿ ಕೊಟ್ಟಿದೆ ಯಾಕಂದ್ರೆ ಯಾವಾಗ್ಲೂ ಈ ಎನಿಲಿ ಮತ್ತು ಜೀವಾಹಿನಿ ಅಂದಾಗ ಬೆಂಗಳೂರಿಗೆ ಸೀಮಿತ ಅಂದ್ರೆ ಈ ಏನಾಗಿದೆ ಸ್ಪರ್ಧಾತ್ಮಕ ಯುಗದಲ್ಲಿ ಈ ಕಲೆ ಅನ್ನೋದು ಸ್ವತ್ತಲ್ಲ ಆದ್ರೆ ನಮ್ಮ ಐಡೆಂಟಿಫೈಕೇಶನ್ ಏನಿದೆ ಅಂದ್ರ ನಮ್ಮ ಉತ್ತರ ಕರ್ನಾಟಕಕ್ಕೆ ಬರಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು ನಾನು ಈ ಅವಾರ್ಡ್ ಅನ್ನು ನಾನು ಎನಿಲಿಪ್ ಫೌಂಡೇಶನ್ ಮತ್ತು ಜೀವಾಹಿನಿಯಿಂದ ತೆಗೆದುಕೊಳ್ಳಿಕ್ ಹೋದಾಗ ಅಲ್ಲಿ ನಮ್ಮ ಹೀರೋ ಆಗಿರ್ತಕ್ಕಂಥ ನಮ್ಮ ಸತೀಶ್ ನೀನಾಸಂ ಅವರಿಂದ ನಾನು ಅವಾರ್ಡ್ ಪಡ್ಕೊಂಡಾಗ ನಾನು ಅವರಿಗೆ ಅದೇ ಹೇಳಿದೆ ನೋಡಿ ಸರ್ ಬೆಂಗಳೂರು ಮೈಸೂರು ಮಂಡ್ಯ ಆ ಕಡೆ ಕರ್ನಾಟಕ ಭಾಗದಲ್ಲಿ ತುಂಬಾ ಒಳ್ಳೊಳ್ಳೆ ಕಲಾಭಿಮಾನಿಗಳಿದ್ದಾರೆ ತಾವೆಲ್ಲರೂ ಗಮನ ಸಹ ಅವ್ರಿಗೆ ಹೇಳಿದೆ ಈಗ ನಾವು ಲಾಜಿಂಗ್ ಕಂಪ್ಯೂಟರ್ ಸೆಂಟರ್ ಧಾರವಾಡ ವಿದ್ಯಕಾಶಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಈ ಅವಾರ್ಡ್ ನಮಗಿದ್ದ ಬೆಸ್ಟ್ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ನಾರ್ದನ್ ಪಾರ್ಟ್ ಆಫ್ ಕರ್ನಾಟಕ ಅಂತ ಕೊಟ್ಟಿರುತ್ತಾರೆ ನಾವು ಅವರಿಗೆ ಯಾವ ಪ್ರಕಾರ ನೀವು ನಾಯಕ ಮಾಡಿದ್ರೆ ಅಂತ ಕೇಳಿದಾಗ ಅವ್ರು ಹೇಳಿದ್ದು ನಮ್ಮ ಒಂದು ವಿಡಿಯೋಗಳನ್ನು ನೋಡಿದ್ದಾರೆ ಆಮೇಲೆ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಉದ್ಯೋಗ ಖಾತರಿ ಪ್ರೋಗ್ರಾಮ್ ಕ್ಯಾಂಪಸ್ ಟು ಕಾರ್ಪೊರೇಟ್ ಈಗ ಗ್ರಾಜುಯೇಟ್ಸ್ ಈ ಗ್ರಾಜುಯೇಟ್ಸ್ ಮತ್ತು ಎಂ ಬಿ ಎಗಳು ಏನ್ ಮಾಡ್ತಾ ಇದಾರೆ ಒಂದು ಗ್ರಾಜುಯೇಷನ್ ನೀವೆಲ್ಲರೂ ನೋಡಿರ್ಬೇಕು ಎಲ್ಲ ಡಿಜಿಟಲೈಸೇಷನ್ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಆಧುನೀಕರಣ ಅಂತ ಹೇಳ್ತಾ ಇದ್ದಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಹೇಳ್ತಾ ಇದ್ದಾರೆ ಮೆಷಿನ್ ಲರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ ಸೊ ಈ ಅತ್ಯಂತ ಆಧುನಿಕ ಕೋರ್ಸ್ಗಳು ಅನ್ಫಾರ್ಚುನೇಟ್ಲಿ ನಮ್ಮ ಒಂದು ಗ್ರಾಜುಯೇಷನ್ ಲೆವೆಲ್ ಇಲ್ಲ ಯಾಕಂದ್ರೆ ನೋಡಿ ಬಿ ಕಾಮ್ ಮಾಡ್ತಾರ ಪಾಪ ಬಿ ಕಾಮ್ ಮುಗಿಸ್ಕೊಂಡು ಎಕ್ಸಾಂಪಲ್ ನಾನು ಬಿ ಕಾಮ್ ಅಂತ ಹೇಳ್ತೀನಿ ಯಾವೇ ಪದವೀಧರರು ಬಿ ಕಾಮ್ ಮುಗಿಸ್ಕೊಂಡು ಆಯ್ತಪ್ಪ ಇನ್ನೇ ನಂದು ಗ್ರಾಜುಯೇಷನ್ ಮುಗಿದು ನನಗೆ ಕೈ ಉದ್ಯೋಗ ಬಂದೇ ಅನ್ನೋ ಆಸೆ ಹೊರಟು ಬಿಡ್ತಾರೆ ಆದ್ರೆ ಹೊರಟು ಬಂದಾಗ ಅದರ ನಿದರ್ಶನವೇ ಬೇರೆ ಇರುತ್ತೆ ಕಂಪನಿಗಳಿಗೆ ಸಂದರ್ಶನಕ್ಕೆ ಹೋದಾಗ ಯಾವುದೇ ರೀತಿಯಲ್ಲಿ ಅವರು ಆ ಒಂದು ಕೋರ್ಸ್ ಬಗ್ಗೆ ಕೇಳಿರೋದೇ ಇಲ್ಲ ಎಸ್ ಎ ಪಿ ಆಗಿದ್ಯಾ ನಿಮ್ದು ಎಸ್ ಎ ಪಿ ಕೋರ್ಸ್ ಆಗಿದ್ಯಾ ಅಂತಾರೆ